ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ informer huduga channel. ಇವತ್ತು ನಾನು ನಿಮ್ಗೆ ಏನು ತಿಳ್ಸಕ್ಕೆ ಬಂದಿದ್ದೀನಿ ಅಂದರೆ, ನೀವು ತುಪ್ಪ ತಿನ್ನೋದ್ರಿಂದ ನಿಮಗೆ ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಾವೀಗ ಅನ್ಕೊಂಡಿರ್ತೀವಿ ತುಪ್ಪ ತಿಂದರೆ ದಪ್ಪ ಆಗ್ತೀವಿ ಅಂತ. ನಾವೀಗ ಹೆಚ್ಚು ಅತಿ ಹೆಚ್ಚು ಜನ ತುಪ್ಪ ತಿನ್ನೋದನ್ನೇ ಬಿಟ್ಟಿರ್ತೀವಿ. ಆದರೆ ಅದರಲ್ಲಿ ಒಳ್ಳೆಯ ಅಂಶವೂ ಇದೆ. ಅದನ್ನು ನಾವು ಯಾವ ರೀತಿ ಪಡ್ಕೊಳ್ಳೋದು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಇಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿಲ್ಲ ಅಂದರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಇದರಿಂದ ನಮಗೆ ತುಪ್ಪದಿಂದ ಈಗ ಡೈರೆಕ್ಟ್ ವೀಡಿಯೋ ಬರೋಣ. ತುಪ್ಪದಲ್ಲಿ ಎಷ್ಟು ಆರೋಗ್ಯಕರವಾಗಿದೆ ಅಂದರೆ ನಿಮಗೆ ಆರೋಗ್ಯಕರ ಕೊಬ್ಬು ಸಹ ಸಿಗುತ್ತೆ ಫ್ರೆಂಡ್ಸ್. ತುಪ್ಪದಲ್ಲಿ ಮೋನೋ ಸ್ಯಾಚುರೇಟೆಡ್ ಮತ್ತು ಸ್ಯಾಚುರೇಟೆಡ್ ಕೊಬ್ಬುಗಳು ಸೇರಿದ್ದು ಇದು ನಮಗೆ ಉತ್ತಮವಾದ ಕೊಬ್ಬುಗಳನ್ನ ಕೊಡುತ್ತೆ. ನಮಗೆ ದುರ್ಮಾಂಸ ಅಂತೀವಲ್ಲ, ಅದಲ್ಲ ಫ್ರೆಂಡ್ಸ್, ಇದು ಮಾಂಸ ಅಲ್ಲ, ಕೊಬ್ಬು. ಒಳ್ಳೆ ಕೊಬ್ಬು ನಮ್ಮ ದೇಹ ಕೊಬ್ಬಿನ ಅಂಶ ಇರಲೇಬೇಕಾಗುತ್ತೆ. ಕೊಬ್ಬಿರಲಿಲ್ಲದ್ರೂ ಸಹ ನಮಗೆ ಒಂದು ಆರೋಗ್ಯದಲ್ಲಿ ದುಷ್ಪರಿಣಾಮ ಬೀರ್ಬೋದು. ಅದಕ್ಕೋಸ್ಕರ ಒಂದು ಒಳ್ಳೆ ಕೊಬ್ಬನ್ನು ಸಹ ಇದು ಕೊಡುತ್ತೆ ಫ್ರೆಂಡ್ಸ್. ಆದ್ದರಿಂದ ತುಪ್ಪನ ತಿನ್ನಲೇಬೇಕಾಗುತ್ತೆ. ಮೆದುಳಿಗೆ ಒಳ್ಳೆಯದು. ಒಳ್ಳೆಯ ಕೊಬ್ಬು, ಒಳ್ಳೆಯ ಕೊಬ್ಬು ಸಹ ಕೊಬ್ಬಿನಂಶ ಇರೋದ್ರಿಂದ ನಮಗೆ ಮೆದುಳು ಒಳ್ಳೆಯದಾಗುತ್ತೆ. ಹಾಗೆ ಜ್ಞಾಪಕ ಶಕ್ತಿ ಹೆಚ್ಚುತ್ತೆ. ಅದಕ್ಕೋಸ್ಕರ ಮಕ್ಕಳಿಗೆ ಸ್ವಲ್ಪ ಸಜೆಸ್ಟ್ ಮಾಡ್ತೀನಿ ಫ್ರೆಂಡ್ಸ್. ಇದನ್ನು ತುಪ್ಪ ತಿನ್ನೋದ್ರಿಂದ ಮೆದುಳಿನ ಶಕ್ತಿನೂ ಸಹ ಹೆಚ್ಚಾಗುತ್ತೆ. ಹಾಗೆ ತುಪ್ಪ ತಿನ್ನೋದ್ರಿಂದ ಉತ್ತಮವಾದ ಕೊಬ್ಬಿನಂಶನೂ ಸಹ ಸಿಗುತ್ತೆ ಫ್ರೆಂಡ್ಸ್. ಹಾಗೆ ಕರುಳಿನ ಆರೋಗ್ಯವನ್ನು ಕಾಪಾಡುತ್ತೆ ಫ್ರೆಂಡ್ಸ್. ತುಪ್ಪದಲ್ಲಿ ಪ್ರಮುಖ ಪ್ರಯೋಜನವೆಂದರೆ ಅದರಲ್ಲಿ ಬ್ಯೂಟರೇಟ್ ಅಂಶ ಇರೋದ್ರಿಂದ ನಮ್ಮ ಕರುಳಿನಲ್ಲಿ ಸಮಸ್ಯೆ ಏನೇ ಇದ್ರೂ ಸಹ ಹೋಗಲಾಡಿಸುತ್ತೆ. ಹಾಗೂ ಕರುಳನ್ನು ಆರೋಗ್ಯಕರವಾಗಿರಲು ಇದು ಸಹಾಯ ಮಾಡುತ್ತೆ ಫ್ರೆಂಡ್ಸ್. ಕರುಳು ನಮ್ಮ ದೇಹಕ್ಕೆ ಒಂದು ಉತ್ತ ಒಂದು ಪ್ರಮುಖ ಅಂಗ ಅಂತಲೇ ಅನ್ಬೋದು. ಅದಕ್ಕೋಸ್ಕರ ಇದನ್ನು ಉಪಯೋಗಿಸ್ತಾರೆ ಫ್ರೆಂಡ್ಸ್. ಪ್ರತಿ ನಿಮಗೆ ರೋಗ ನಿರೋಧಕ ಶಕ್ತಿನೂ ಸಹ ಇದು ಹೆಚ್ಚಿಸುತ್ತೆ. ಇದು ಈಗಿನ ಕಾಲದಲ್ಲಿ ಮಳೆಗಾಲದಲ್ಲಿ ಅತಿ ಹೆಚ್ಚು ಮಳೆ ಇದರಲ್ಲಿ ಮಕ್ಕಳು ಆಟ ಆಡೋದ್ರಿಂದ ಅತಿ ಹೆಚ್ಚು ರೋಗ ಬರುತ್ತೆ. ಅದಕ್ಕೋಸ್ಕರ ರೋಗ ನಿರೋಧಕ ಶಕ್ತಿಯನ್ನು ಸಹ ಇದು ಹೆಚ್ಚಿಸುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಇದನ್ನು ಯೂಸ್ ಮಾಡಬೇಕು. ಇನ್ನು ಚರ್ಮದ ಆರೋಗ್ಯ, ಈಗ ಇನ್ಫೆಕ್ಷನ್ ಬರುತ್ತೆ ಚರ್ಮದ ಮೇಲೆ, ಹಾಗೆ ಚರ್ಮದಲ್ಲಿ ಕಡಿತ ತುರಿಕೆ ಇರುತ್ತೆ ಬರ್ತಾ ಇರ್ತಾರೆ. ಅದಕ್ಕೋಸ್ಕರ ತುಪ್ಪನ ಯೂಸ್ ಮಾಡ್ತಾರೆ. ಆಯುರ್ವೇದದೆಲ್ಲ ಅತಿ ಹೆಚ್ಚು ಈ ಇದು ಈ ರೀತಿ ಇನ್ಫೆಕ್ಷನ್ಗೆಲ್ಲ ತುಪ್ಪನೇ ಯೂಸ್ ಮಾಡ್ತಾರೆ ಫ್ರೆಂಡ್ಸ್. ಯಾಕೆಂದರೆ ಇದರಲ್ಲಿ ರೋ ಚರ್ಮದ ಕಾಂತಿಯನ್ನು ಹೆಚ್ಚಿಸುತ್ತೆ. ಹಾಗೆ ಚರ್ಮ ಚರ್ಮದ ಮೇಲೆ ಆರೋಗ್ಯವನ್ನು ಸಹ ಕಾಪಾಡುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಹಾಗೆ ಮೆದುಳಿನ ಕಾರ್ಯವನ್ನು ವೈಪರಿಸುತ್ತದೆ ಫ್ರೆಂಡ್ಸ್. ಒಮೆಗಾ ಒಮೆಗಾ ಮೂರು ಕೊಬ್ಬಿನ ಆಮ್ಲ ಮತ್ತು ಸಂಯೋಜಿತ ಲಿಯೋನಿಕ್ ಆಮ್ಲಗಳು ಸಮೃದ್ಧವಾಗಿರೋದ್ರಿಂದ ಇವೆರಡೂ ಸೇರ್ಕೊಂಡು ನಮ್ಮ ಮೆದುಳನ್ನು ಚುರುಕು ಮಾಡುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಇದನ್ನು ಉಪಯೋಗಿಸ್ತಾರೆ. ಹಾಗೆ ನಿಮ್ಮ ತೂಕ ನಿರ್ವಹಣೆಯನ್ನು ಸಹ ಬೆಂಬಲಿಸುತ್ತೆ ಫ್ರೆಂಡ್ಸ್. ಮಿತವಾಗಿ ಸೇವಿಸಿದರೆ ಇದು ತೂಕವನ್ನು ಸಹ ಯಾವ ರೀತಿ ಇರಬೇಕೋ ಆ ರೀತಿ ನಮ್ಮ ದೇಹಕ್ಕನುಗುಣವಾಗಿ ಸಹ ಇದು ಮಾಡುತ್ತೆ. ಅದಕ್ಕೋಸ್ಕರ ಇದನ್ನು ಯೂಸ್ ಮಾಡ್ತಾರೆ ಫ್ರೆಂಡ್ಸ್. ಹಾಗೆ ಹೃದಯದ ಆರೋಗ್ಯವನ್ನು ಸಹ ಇದು ಯೂಸ್ ಮಾಡ್ತಾರೆ ಫ್ರೆಂಡ್ಸ್. ಇದರಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ನೆಲ್ಲ ಕರಗಿಸೋಂಥ ಶಕ್ತಿ ಇರೋದ್ರಿಂದ ಇವರು ಇದು ಸಹ ನಮಗೆ ಒಳ್ಳೆಯದು ಫ್ರೆಂಡ್ಸ್, ಹೃದಯದ ಆರೋಗ್ಯಕ್ಕೆ. ಹಾಗೆ ಹಾರ್ಮೋನ್ಗಳನ್ನು ಸಮತೋಲನದಲ್ಲಿ ಇಡುತ್ತೆ ಫ್ರೆಂಡ್ಸ್ ಇದು. ಅದು ಸಹ ನಮಗೊಂದು ಒಳ್ಳೆಯದು ಇರ್ಬೋದು. ಇದು ಯೂತ್ಸಿಗೆ ಸಹ ತುಂಬ ಒಳ್ಳೆಯದಾಗಿರುತ್ತೆ. ಅದಕ್ಕೋಸ್ಕರ ನೀವು ಡೈಲಿ ಒಂದು ಚಮಚನಾದರೂ ತುಪ್ಪ ತಿನ್ನಬೇಕಾಗುತ್ತೆ ಫ್ರೆಂಡ್ಸ್.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ನೀವು ಎಷ್ಟು ಗ್ರಾಮ್ ತಿನ್ಬೋದು, ಒಂದು ಚಮಚ ಅಂದರೆ ನಮ್ಮನೆ ದೊಡ್ಡ ಚಮಚ ಇದೆ, ಸಣ್ಣ ಚಮಚ ಇದೆ ಅಂತೇಳಿ ಅನ್ಬೋದು. ನೀವು ಒಂದು ಚಮಚದಿಂದ ಎರಡು ಚಮಚ ಅಂದರೆ ದಿನಕ್ಕೆ ಹದಿನೈದರಿಂದ ಮೂವತ್ತು ಗ್ರಾಮ್ ಸೇವಿಸಿದರೆ ನಿಮ್ಗೆ ಯಾವುದೇ ರೀತಿ ಸಮಸ್ಯೆ ಆಗಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನೀವು ಮಿತವಾಗಿ ಸೇವಿಸಿದರೆ ನಿಮಗೂ ಆರೋಗ್ಯಕ್ಕೆ ಒಳ್ಳೆಯದಾಗುತ್ತೆ. ಅದರಿಂದ ಇದನ್ನು ಮಿತವಾಗಿ ಸೇವಿಸಿ ಹಾಗೆ ನಿಮ್ಮ ಆರೋಗ್ಯವನ್ನು ವೃದ್ಧಿಸಿಕೊಳ್ಬೋದು. ಅದಕ್ಕೋಸ್ಕರ ತುಪ್ಪನ ತಿನ್ನೋದು ಬಿಡಬೇಡಿ ಫ್ರೆಂಡ್ಸ್, ಆದರೆ ಲೈಟಾಗಿ ತಿನ್ನಿ ಅಂತೇಳಿ ನನ್ನ suggestion friends. Thank you for watching. ನಿಮ್ಮ ಅನಿಸಿಕೆ ಏನೋ ಅದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ friends. Thank you for watching.